ತೂಕ ಇಳಿಸಲು ಇಲ್ಲಿವೆ ಕೆಲವು ಟಿಪ್ಸ್, ನೋಡೋಣ ಬನ್ನಿ. ತೂಕ ಇಳಿಕೆಯ ಸಲಹೆಗಳು. ಹೆಚ್ಚಿನವರು ಸಣ್ಣ ಆಗುವ ಸಲುವಾಗಿ ದಿನಕ್ಕೆ ಎರಡೇ ಎರಡು ಬಾರಿ ಊಟವನ್ನು ಮಾಡುತ್ತಾರೆ. ಇದು ಉತ್ತಮ ಅಭ್ಯಾಸವೇ? ಉತ್ತಮವಾದರೂ ಹೇಗೆ ನೋಡೋಣ ಬನ್ನಿ. ನಿಮಗಿದು ಗೊತ್ತಿರಲಿ. ದಿನಕ್ಕೆ ಎರಡು ಬಾರಿ ಊಟ ಮಾಡುವುದು ತೂಕ ಇಳಿಸಿಕೊಳ್ಳಲು ಸಹಾಯ ಮಾಡುತ್ತದೆ ಎಂದು ಅನೇಕರು ಭಾವಿಸಿದ್ದಾರೆ. ಆದರೆ ಯಾವ ಯಾವುದೋ ಸಮಯಕ್ಕೆ ತಿನ್ನುವುದು ಹಲವಾರು ಆರೋಗ್ಯ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಇವುಗಳೆಲ್ಲ ಅವಲಂಬಿತ. ತೂಕ ಇಳಿಕೆಯು ನೀವು ಎಷ್ಟು ಕ್ಯಾಲೋರಿ ಸೇವಿಸುತ್ತೀರಿ, ತಿನ್ನುವ ಆಹಾರದ ಗುಣಮಟ್ಟ, ವ್ಯಾಯಾಮ ಹಾಗೂ ಒಟ್ಟಾರೆ ಜೀವನ ಶೈಲಿಯಂತಹ ಹಲವಾರು ಅಂಶಗಳ ಮೇಲೆ ಅವಲಂಬಿತವಾಗಿದೆ. ಸುರಕ್ಷಿತ ಉಪಾಯವೇನು? ಸುರಕ್ಷಿತವಾಗಿ ತೂಕ ಇಳಿಸಲು ಸಮತೋಲಿತ ಪೌಷ್ಟಿಕ ಆಹಾರಗಳ ಸೇವನೆ ಮುಖ್ಯ. ಎರಡು ದೊಡ್ಡ ಊಟಗಳನ್ನು ಸೇವಿಸುವ ಬದಲು ದಿನವಿಡೀ ನಿಮ್ಮ ಸೇವನೆಯನ್ನು 3 ಮುಖ್ಯ ಊಟಗಳು ಮತ್ತು 2 ತಿಂಡಿಗಳಾಗಿ ವಿಂಗಡಿಸಿ. ಗಮನಿಸಬೇಕಾದ ಅಂಶಗಳು. ನೀವೆಷ್ಟು ಸೇವಿಸುತ್ತೀರಿ ಎನ್ನುವುದು ಕೂಡ ಬಹಳ ಮುಖ್ಯವಾಗಿರುವುದರಿಂದ ಹೆಚ್ಚಿನ ಕ್ಯಾಲೋರಿ, ಕಡಿಮೆ ಪೌಷ್ಟಿಕಾಂಶದ ಆಹಾರಗಳ ಅತಿಯಾದ ಸೇವನೆಯನ್ನು ತಪ್ಪಿಸಬೇಕು. ಉತ್ತಮ ಜೀವನ ಶೈಲಿ ಬೇಕು. ಕ್ಯಾಲೋರಿಗಳನ್ನು ಸುಡಲು ಹೆಚ್ಚಿನ ದೈಹಿಕ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳುವುದು, ಆರೋಗ್ಯಕರ ತೂಕವನ್ನು ಕಾಪಾಡಿಕೊಳ್ಳುವುದು, ಸಾಕಷ್ಟು ನಿದ್ರೆ, ಒತ್ತಡ ನಿರ್ವಹಣೆ, ಸಾಕಷ್ಟು ನೀರು ಕುಡಿಯುವುದು ಬಹಳ ಅಗತ್ಯ.
ಪ್ರಯೋಜನಗಳು ಇವೆ. ಎರಡು ದೊಡ್ಡ ಊಟಗಳನ್ನು ವಿಭಾಗಿಸಿ ತಿನ್ನುವುದರಿಂದ ರಕ್ತದಲ್ಲಿನ ಸಕ್ಕರೆ ಮಟ್ಟವು ಹೆಚ್ಚು ಸ್ಥಿರವಾಗಿರುತ್ತದೆ. ಇದು ಸಂವೇದನೆ ಮತ್ತು ಕೊಬ್ಬನ್ನು ಸುಡುವುದಕ್ಕೆ ಪ್ರಯೋಜನಕಾರಿಯಾಗಿದೆ. ಜೀರ್ಣಕ್ರಿಯೆಗೂ ಉತ್ತಮ. ನಿಮ್ಮ ದೇಹವು ಜೀರ್ಣಕ್ರಿಯೆ ಮತ್ತು ಪೋಷಕಾಂಶಗಳ ಹೀರಿಕೊಳ್ಳುವಿಕೆಯ ಮೇಲೆ ಗಮನಹರಿಸಲು ಅನುವು ಮಾಡಿಕೊಳ್ಳುತ್ತದೆ. ಇದು ಒಟ್ಟಾರೆ ಕರುಳಿನ ಆರೋಗ್ಯವನ್ನು ಸುಧಾರಿಸುತ್ತದೆ. ಸಲಹೆ ಪಡೆಯಿರಿ. ನೀವು ತೂಕ ಇಳಿಸಿಕೊಳ್ಳಲು ಕಷ್ಟಪಡುತ್ತಿದ್ದರೆ ಅಥವಾ ನಿರ್ದಿಷ್ಟ ಆರೋಗ್ಯ ಸಮಸ್ಯೆಗಳನ್ನು ಹೊಂದಿದ್ದರೆ, ವೈಯಕ್ತಿಕಗೊಳಿಸಿದ ಸಲಹೆಗಾಗಿ ನೋಂದಾಯಿತ ಆಹಾರ ತಜ್ಞರ ಸಲಹೆ ಪಡೆಯಿರಿ. ಧನ್ಯವಾದಗಳು. ನಮಸ್ಕಾರ.